ಈ ಕಡೆಯಿಂದ ಲಾಸ್ಟ್ ತಕ್ಷಣ ನೋಡ್ತೀರಾ ಬರೀ ನೈಟೀಸಲ್ಲಿ ಪ್ರೀಮಿಯಂ ಸೆಗ್ಮೆಂಟ್. ಆ ಕಡೆ ನೀವು ನೋಡ್ತೀರಾ ಅಂದರೆ ಲೋವರ್ ರೇಂಜಲ್ಲಿ ಅರೌಂಡ್ 65 ರುಪೀಸಿಂದ 150ಲ್ಲಿ ನಿಮಗೆ ನಾನು 150+ ಡಿಸೈನ್ಸ್ ಕೊಡ್ತೀನಿ. ಅದಕ್ಕೇ ಕ್ವಾಲಿಟಿ ನೋಡಿ, ಪ್ರಾಡಕ್ಟ್ಸ್ ನೋಡಿ, ಎಲ್ಲ ವೆರೈಟಿ ನೋಡಿ, ಯಾವುದು ಕಾನ್ಸೆಪ್ಟ್ ನೋಡಿ, ಒಂದಿಂದ ಒಂದು ಯುನಿಕ್ ಪ್ರಿಂಟ್ಸ್ ಜೊತೆಗೆ ಡಿಸೈನರ್ ಕಾನ್ಸೆಪ್ಟ್ ನ್ಯೂ ನ್ಯೂ ಪ್ಯಾಟರ್ನಲ್ಲಿ. ಇವಾಗ ಅದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ new new prints, new new concept ಬಂದಿದೆ ನಮ್ಮ ಹತ್ರ, ಅದಕ್ಕೇ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ತೀರಾ ಅಂದರೆ ಬ್ರ್ಯಾಂಡಿಂಗ್ ಲೇಬಲ್ ಏನು ಸಿಗುತ್ತೆ, ಅಜಿತ್ ಝೋನ್ ಸೈಜ್ ಟ್ಯಾಗಲ್ಲಿ ಸಿಗುತ್ತೆ. ಜನ ನೈಟ್ ಸೂಟ್ ನೈಟೀಸಲ್ಲಿ ತುಂಬ ಜನ ಹೇಳ್ತಾರೆ ಸರ್ ಫ್ರೀ ಸೈಜ್ ಬರುತ್ತೆ, ಬಟ್ ಯಾವಾಗ ಫ್ರೀ ಸೈಜ್ ತೊಗೋಬೇಡ, ಅದರಲ್ಲಿನೇ M to XXL ತಕ್ಷಣ 3XL 4XL ತಕ್ಷಣ ಅಜಿತ್ ಝೋನಲ್ಲಿ ನಿಮಗೆ ಸೈಜಸ್ ಅವೈಲೇಬಲ್ ಸಿಗುತ್ತೆ. ಅದು ಫ್ಯಾಬ್ರಿಕಲ್ಲಿ ಬಂದುಬಿಟ್ಟಿದೆ, ಸಾಫ್ಟ್ ಆ್ಯಂಡ್ ಸ್ಮೂತ್, ಬರೀ ಡಿಜಿಟಲ್ ಪ್ರಿಂಟ್ ಮೇಲೆ. ಅದು ಓನ್ಲಿ ಫಾರ್ ಡಿಜಿಟಲ್ ಪ್ರಿಂಟಲ್ಲಿ ನಿಮಗೆ ಸಾಟಿನಲ್ಲಿನ ನೈಟ್ ಸೂಟ್ ಬೇಕಾಗಿದೆ, ಅದನ್ನೇ ನಿಮಗೆ ಅವೈಲೇಬಲ್ ಸಿಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ಇವತ್ತು ನೈಟಿ ಕಾನ್ಸೆಪ್ಟಲ್ಲಿ ವಾಪಸ್ ಬಂದಿದ್ದೀನಿ. ಆ ಕೌಂಟರ್ ಸೆಕ್ಷನಲ್ಲಿ ಯಾವ ಕಡೆ ನೀವು ನೋಡ್ತೀರಾ ಅಂದರೆ ನೈಟ್ ವೇರ್ಸ್, ಬರೀ ನೈಟ್ ವೇರ್ಸಲ್ಲಿ ನಾನು ಏನೇನು ಪ್ರಾಡಕ್ಟ್ ಡೀಲ್ ಮಾಡ್ತೀನಿ ನಾನು ರೆಗ್ಯುಲರ್ ಹೇಳ್ತೀನಿ. ಅಜಿತ್ ಝೋನ್ ಬರೀ ಬ್ರ್ಯಾಂಡಿಂಗ್ ಮತ್ತು labelling with Ajit Zone manufacturing article sell ಮಾಡ್ತಾರೆ. ಜನ ಹೇಳೋರು ಹೇಳ್ತಾರೆ ಬೇಜಾನಿಗೆ ಬಣ್ಣ, ಬಟ್ ಲೈವ್ ಆಗಿ ಯಾರು ತೋರಿಸಲ್ಲ. ಯಾಕೆ ಅಜಿತ್ ಝೋನಲ್ಲಿ ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಅಜಿತ್ ಝೋನ್ ಲೇಬಲ್ ಜೊತೆಗೆ ಸಿಗುತ್ತೆ ನಿಮಗೆ. ನೀವು ನೈಟ್ ವೇರ್ಸ್, ನೈಟಿ ಯಾವುದು ಸ್ಟಾರ್ಟ್ ಮಾಡಿ, ನೈಟೀಸಲ್ಲಿ ನಾನು ಮಾತ್ರ 65 ರೂಪಾಯಿಂದ ಸ್ಟಾರ್ಟಿಂಗ್ ಮಾಡ್ತೀನಿ. ಮತ್ತು ನೈಟ್ ಶೂಟಲ್ಲಿ ಓನ್ಲಿ 199ನಿಂದ ಸ್ಟಾರ್ಟಿಂಗ್ ಮಾಡ್ತೀನಿ. ಬಟ್ ಕಾನ್ಸೆಪ್ಟ್ ಅದು ಓನ್ಲಿ ಫಾರ್ ಹೋಲ್ಸೇಲ್ ಬಿಸ್ನೆಸ್ ಪರ್ಪೋಸಲ್ಲಿ ಯಾರು ಯೂಸ್ ಮಾಡ್ತಾರೆ ಬರೀ ಅವ್ರಿಗೋಸ್ಕರ ವೀಡಿಯೋದವು. ತುಂಬ ಜನ ನಮಗೆ ಫೋನ್ ಮಾಡ್ತಾರೆ, ಸರ್ ರಿಟೇಲಿಂಗಲ್ಲಿ ಕೊಡ್ತೀರಾ? ಸಾರಿ ಅದು ಬಟ್ ರಿಟೇಲಿಂಗಲ್ಲಿ ಸಿಗಲ್ಲ. ಬಟ್ ಇನ್ ಫ್ಯೂಚರ್ ನೀವು ಲೈಫಲ್ಲಿ ಯಾವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಆ ನಂಬರ್ ಇದ್ದಾವೆ ಸ್ಕ್ರೀನಲ್ಲಿ ನಮ್ಮದು. ಅಜಿತ್ ಝೋನಲ್ಲಿ ನೀವು ಯಾವಾಗ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕೆ ಓನ್ಲಿ ಫಾರ್ ಹೋಲ್ಸೇಲಲ್ಲಿ ನೈಟ್ ಶೂಟಲ್ಲಿ ಆ ಥರ ಕಾನ್ಸೆಪ್ಟ್ ಓನ್ಲಿ 199ನಿಂದ ಪ್ರೀಮಿಯಂ ಕಾನ್ಸೆಪ್ಟಲ್ಲಿ ಕಾಟನ್ ಬೇಸಲ್ಲಿ ರೆಡಿ ಸ್ಟಾರ್ಟಿಂಗ್ ಆಗುತ್ತೆ ನಮ್ಮ ಹತ್ರ. ಆ ಥರ ಯುನಿಕ್ ಯುನಿಕ್ ಪ್ರಿಂಟ್ಸ್ ಜೊತೆಗೆ ಯುನಿಕ್ ಯುನಿಕ್ ಡಿಸೈನ್ಸ್ಗಳು ಸಿಗುತ್ತೆ. ಅದರಲ್ಲಿ ನೀವು ನಿಮಗೆ ಎಷ್ಟು ಡಿಸೈನ್ಸ್ಗಳು ಬೇಕಾಗಿದೆ, 100, 200, 500, 500 ಪ್ಲಸ್ ಡಿಸೈನ್ಸ್ಗಳು ನಮ್ಮ ಹತ್ರ ರೆಡಿ ಇರುತ್ತೆ. ಯಾಕೆ ಬರೀ ನೈಟೀಸಲ್ಲಿ ನೀವು ನೋಡ್ತೀರಾ ಅಂದರೆ ಈ ಕಡೆಯಿಂದ ಲಾಸ್ಟ್ ತಕ್ಷಣ ನೋಡ್ತೀರಾ ಬರೀ ನೈಟೀಸಲ್ಲಿ ಪ್ರೀಮಿಯಂ ಸೆಗ್ಮೆಂಟ್. ಆ ಕಡೆ ನೀವು ನೋಡ್ತೀರಾ ಅಂದರೆ ಲೋವರ್ ರೇಂಜಲ್ಲಿ ಅರೌಂಡ್ 65 ರುಪೀಸಿಂದ 150ಲ್ಲಿ ನಿಮಗೆ ನಾನು 150+ ಡಿಸೈನ್ಸ್ ಕೊಡ್ತೀನಿ. ಯಾಕೆ ಅದು ನಾನು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀನಿ, ಅದಕ್ಕೆ ನಿಮಗೆ ರೇಂಜ್ ವೈ ಆರ್ಟಿಕಲ್ಗಳು ಕೊಡ್ತಾಯಿದ್ದೀನಿ. ಯಾವಾಗ ನೀವು ಯಾವುದು ಅಂಗಡಿಯಿಂದ ಪರ್ಚೇಸ್ ಮಾಡಿ, ಮ್ಯಾನ್ ಇಂಪಾರ್ಟೆಂಟ್ ಇರೋದು ರೇಂಜ್.
ಜನ ಏನು ಮಾಡ್ತಾರೆ, ವಿಡಿಯೋಲಿ ಹೇಳ್ತಾರೆ ಸರ್ 55 ರೂಪಾಯಿಂದ ನೈಟಿ ಕೊಡ್ತೀನಿ. ಬಟ್ ಅವ್ರು ನೀವು ಅಲ್ಲಿ ಹೋಗ್ತೀರಾ, ಬರೀ 55ರಲ್ಲಿ ಒಂದೇ ಐಟಮ್ ಸಿಗುತ್ತೆ. ಅದು ಆದಮೇಲೆ 150, 170, 180 ಹಂಗೆ ಸಿಗುತ್ತೆ. ಬಟ್ ಅಜಿತ್ ಝೋನಲ್ಲಿ 65 ಹೇಳಿದೆ, 65, 70, 75, 80, 85 ಹಂಗೆ ರೇಂಜ್ ಅಲ್ಲಿ ಸಿಗೋ. ಹಂಗೆ ಏನಾಗುತ್ತೆ ಅಂದರೆ ನಿಮಗೆ ರೇಂಜ್ ಸೆಟ್ ಆಗಿಬಿಡುತ್ತೆ. ನೀವು ಯಾವುದು ಪ್ರಾಡಕ್ಟಲ್ಲಿ ತಗೊಳ್ತೀರಾ, ವುಮನ್ಸಲ್ಲಿ 12 ಪ್ರಾಡಕ್ಟ್ ಡೀಲ್ ಮಾಡ್ತೀನಿ ನಾನು. ಸಾಡಿ, ಸೂಟ್, ಲೆಗಿನ್ಸ್, ಗಿನ್ಸ್, ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲರಲ್ಲಿ ಹಂಗೆ ಇರೋದು. ನಾನು ಸಾಡೀಸಲ್ಲಿ 100 ರೂಪಾಯಿಂದ ಸ್ಟಾರ್ಟಿಂಗ್ ಮಾಡಿಬಿಟ್ಟು 5,000 ತಕ್ಷಣ ನಮ್ಮ ಹತ್ರ ಸಾಡೀಸ್ಗಳು ಸಿಗುತ್ತೆ. 5,000 ಬನಾರಸಿದು ಸಿಗೋ ಸಾಡೀಸ್ ನಿಮಗೆ ಮಾರ್ಕೆಟಲ್ಲಿ ದುಲ್ಹನ್ ಪ್ಯಾಟರ್ನ್ದು 20, 20, 30, 30 ಸಾವಿರ ಅಲ್ಲಿ ಸಿಗುತ್ತೆ. ಅದೇ ಮೇನ್ ಇಂಪಾರ್ಟೆಂಟ್ ಇರೋದು ಅಜಿತ್ ಝೋನ್ದು. ಇಲ್ಲ ಅಂದರೆ ಬೇರೆ ಯಾವುದು ಅಂಗಡಿಯಿಂದ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ ಹೆಂಗೆ ಗೊತ್ತಾಗುತ್ತೆ? ಅದಕ್ಕೇ ಕ್ವಾಲಿಟಿ ನೋಡಿ, ಪ್ರಾಡಕ್ಟ್ಸ್ ನೋಡಿ, ಎಲ್ಲ ವೆರೈಟಿ ನೋಡಿ, ಯಾವುದು ಕಾನ್ಸೆಪ್ಟ್ ನೋಡಿ, ಒಂದಿಂದ ಒಂದು ಯುನಿಕ್ ಪ್ರಿಂಟ್ಸ್ ಜೊತೆಗೆ ಡಿಸೈನರ್ ಕಾನ್ಸೆಪ್ಟ್, ನ್ಯೂ ನ್ಯೂ ಪ್ಯಾಟರ್ನಲ್ಲಿ. ಇವಾಗ ಅದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ new new prints, new new concept ಬಂದಿದೆ ನಮ್ಮ ಹತ್ರ. ಅದಕ್ಕೇ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕೆ ಜನ ಹೇಳ್ತಾರೆ ಸರ್ ವೆರೈಟಿ ಯಾವಾಗ ನಮ್ಮ ಹತ್ರ ನೀವು 15 ದಿವಸ ಅಲ್ಲಿ ಒಂದು ಸಲ ಬರ್ತೀರಾ ಅಂದರೆ ನಿಮಗೆ 20ರಿಂದ 30 ಡಿಸೈನ್ಗಳು ಚೇಂಜ್ ಆಗುತ್ತೆ. ಯಾಕೆ ಅದು ಇರೋದು ರಿಯಲ್ ಮ್ಯಾನುಫ್ಯಾಕ್ಚರ್. ಬಾಕಿ ರಿಟೇಲ್ ಅಂಗಡಿಯವ್ರು ಯಾರೂ ನಿಮಗೆ ಹೇಳಲ್ಲ ಹಂಗೆ ಹೆಂಗಾಗತ್ತೆ ಅಂದರೆ. ಅದಕ್ಕೆ ಯಾವುದು ಕಾನ್ಸೆಪ್ಟ್ ತೊಗೊಳ್ತೀರಾ ನೀವು, ಓನ್ಲಿ ಫಾರ್ ಬಿಸ್ನೆಸ್ ಪರ್ಪೋಸ್ಗೆ. ಬಟ್ ಕಾನ್ಸೆಪ್ಟ್ ಯೂನಿಕ್ ಕಾಂಟ್ರಾಸಲ್ಲಿ ತಗೊಳ್ತೀರಾ, ಯುನಿಕ್ ಪ್ಯಾಟರ್ನ್, ಯುನಿಕ್ ಪ್ರಿಂಟ್ಸ್ ಜೊತೆಗೆ ನಿಮಗೆ ಬೇಕಾಗಿದೆ ಎಲ್ಲ ಡಿಸೈನ್ಗಳು ನಿಮಗೆ ಸಿಗ್ಬಿಡುತ್ತೆ. Unique unique prints, unique unique concept, ಅದು ಎಲ್ಲ ನಿಮಗೆ ರೇಂಜ್ ವೈ ಆರ್ಟಿಕಲ್ಗಳು ಸಿಗುತ್ತೆ. ಬಟ್ ಲಾಸ್ಟ್ ಟೈಮ್ ನಾನು ಅದು ಸಾಟನ್ ಕಾನ್ಸೆಪ್ಟಲ್ಲಿ ನಿಮಗೆ ಕ್ರ್ಯಾಪಲ್ಲಿ ಅದು ಎಲ್ಲ ನೈಟೀಸ್ಗಳು ತೋರಿಸಿದ್ದೀನಿ. ಬಟ್ ಈ ಸಲ ನೈಟ್ ಸೂಟಲ್ಲಿ ಅದು ಫ್ಯಾಬ್ರಿಕಲ್ಲಿ ಬಂದುಬಿಟ್ಟಿದೆ, ಸಾಫ್ಟ್ ಆ್ಯಂಡ್ ಸ್ಮೂತ್, ಬರೀ ಡಿಜಿಟಲ್ ಪ್ರಿಂಟ್ ಮೇಲೆ. ಅದು ಓನ್ಲಿ ಫಾರ್ ಡಿಜಿಟಲ್ ಪ್ರಿಂಟಲ್ಲಿ ನಿಮಗೆ ಸಾಟಿನಲ್ಲಿನ ನೈಟ್ ಸೂಟ್ ಬೇಕಾಗಿದೆ, ಅದನ್ನೇ ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ ಅಜಿತ್ ಝೋನ್ ಒಂದೇ ಇರೋದು, ಯಾಕೆ ಆ ಥರ ಬಟನ್ ಕಾನ್ಸೆಪ್ಟಲ್ಲಿ ವಿ ನೆಕ್ ಕಾನ್ಸೆಪ್ಟ್ ಯಾವ್ಯಾವ ಡಿಸೈನ್ಸ್ಗಳು ನಿಮಗೆ ನೈಟ್ ಸೂಟಲ್ಲಿ ಪರ್ಟಿಕ್ಯುಲರಿ ಬೇಕಾಗಿದೆ. ಪ್ರಿಂಟ್ಸ್ ನಾನು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೀವು, ಅಷ್ಟೊಂದು ಪ್ರಾಡಕ್ಟ್ ಇದ್ದಾವೆ ಅಜಿತ್ ಝೋನಲ್ಲಿ. ಯಾವುದು ನೀವು ಯಾವುದು ಜನ ಬಂದು ನೋಡ್ತೀರಾ ಅಂದರೆ ಬ್ರ್ಯಾಂಡಿಂಗ್ ಲೇಬಲ್ ಏನು ಸಿಗುತ್ತೆ ಅಜಿತ್ ಝೋನ್, ಸೈಜ್ ಟ್ಯಾಗಲ್ಲಿ ಸಿಗುತ್ತೆ. ಜನ ನೈಟ್ ಸೂಟ್ ನೈಟೀಸಲ್ಲಿ ತುಂಬ ಜನ ಹೇಳ್ತಾರೆ ಸರ್ ಫ್ರೀ ಸೈಜ್ ಬರುತ್ತೆ, ಬಟ್ ಯಾವಾಗ ಫ್ರೀ ಸೈಜ್ ತೊಗೋಬೇಡ, ಅದರಲ್ಲಿನೇ M to XXL ತಕ್ಷಣ 3XL 4XL ತಕ್ಷಣ ಅಜಿತ್ ಝೋನಲ್ಲಿ ನಿಮಗೆ ಸೈಜಸ್ ಅವೈಲೇಬಲ್ ಸಿಗುತ್ತೆ. ಪ್ರಿಂಟ್ಸ್ ನೀವು ನೋಡಿ, ಬರೀ ಪ್ರಿಂಟ್ಸಲ್ಲಿ ಭರ್ಪೂರ್ ವೆರೈಟಿ ಏನೇನು ಸಿಗುತ್ತೆ ನಿಮಗೆ. Digital print, unique unique print ಜೊತೆಗೆ ನಿಮಗೆ ಆ ಥರ ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಬಟ್ ವೆರೈಟಿ ಇನ್ನೂ ಪೆಂಡಿಂಗ್ ಇದೆ. ಪ್ಯೂರ್ ಮಲ್ ಕಾಟನ್ ಮೇಲೆ ಟ್ಯೂನಿಕಲ್ಲಿ ಅದು ನೋಡಿ, ಟ್ಯೂನಿಕ್ ಕಾನ್ಸೆಪ್ಟಲ್ಲಿ ನಿಮಗೆ ಬೇಕಾಗಿದೆ, ಆ ಥರ ಯೂನಿಕ್ ಯೂನಿಕ್ ಪ್ಯಾಟರ್ನ್ಸ್ ನಿಮಗೆ ಅವೈಲೇಬಲ್ ಸಿಗುತ್ತೆ. ನೈಟ್ ಸೂಟಲ್ಲಿ ನ್ಯೂ ನ್ಯೂ ವೆರೈಟಿ ಜೊತೆಗೆ ನ್ಯೂ ನ್ಯೂ ಪ್ಯಾಟರ್ನ್, ಅದು ಎಲ್ಲ ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ಏನು ಐಟಮ್ ನೋಡಬೇಕಾಗಿದೆ ಕಮೆಂಟಾಗಿ ನೀವು ಪಕ್ಕ ಹೇಳಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.